ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KARTET 2025ಕ್ಕೆ ಸಂಬಂಧಪಟ್ಟಂಗೆ ಅಡ್ಮಿಟ್ ಕಾರ್ಡ್ ಈಗಷ್ಟೇ ರಿಲೀಸ್ ಆಗಿರುತ್ತೆ ಅಂತಂದು ಹೇಳಬಹುದು. ಸೊ ಈವ್ನಿಂಗ್ ನಾವು ಒಂದು ಅಪ್ಡೇಟನ್ನು ಕೂಡ ಕೊಟ್ಟಿದ್ದೆ, 8 ಗಂಟೆ ಒಳಗಾಗಿ ಅಡ್ಮಿಟ್ ಕಾರ್ಡ್ಗಳು ಅವೈಲೇಬಲ್ ಇರ್ತವೆ ಅಂತಂದು ಗ್ರೂಪಲ್ಲಿ ಶೇರ್ ಮಾಡಿದ್ದೆ. ಸೊ ಅದೇ ಥರನಾಗಿ ಈಗಷ್ಟೇ ಅಡ್ಮಿಟ್ ಕಾರ್ಡ್ ಬಂದಿರುತ್ತೆ ಅಂತಂದು ಹೇಳ್ಬೋದು. ಅದು CSLನಲ್ಲಿ ಶೋ ಆಗ್ತಾ ಇಲ್ಲ. ಸೊ ನಾವು ಅವಾಗ ಏನು ಮಾಡಬೇಕು ಅಂತಂದಾಗ TET 2025 admit card ಅಂತಂದು ಗೂಗಲಲ್ಲಿ ಸರ್ಚ್ ಮಾಡಿದರೆ, ಸೊ ಅಲ್ಲಿ ಫಸ್ಟ್ ಒನ್ ಬರ್ತಾ ಇದೆ, application for Karnataka teacher eligibility test ಅಂತ ಬರ್ತಾ ಇದೆಯಲ್ಲ. ಸೊ ಅಲ್ಲಿ ನೀವು ಕ್ಲಿಕ್ ಮಾಡಿದರೆ ಅಲ್ಲಿ ಡೈರೆಕ್ಟಾಗಿ ನಮಗೆ ಲಿಂಕ್ ಓಪನ್ ಆಗ್ತಾ ಇದೆ ಅಂತಂದು ಹೇಳ್ಬೋದು. ಸೊ ಇಲ್ಲಿ ಶೋ ಆಗ್ತಾ ಇದೆ ಅಂತ ಕೂಡ ಭಾವಿಸ್ತೇನೆ ನಿಮಗೆ. ಓಕೆ, ಎಸ್, ಇಲ್ಲಿ ಫಸ್ಟ್ ಒನ್ ಇದೆ ನೋಡಿ, login to download admission ticket for KARTET 2025 ಅಂತಂದಿದೆ. S, ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ ಇಲ್ಲಿ ಯಾವ ಇನ್ಫಾರ್ಮೇಷನ್ ಹಾಕಿದರೆ ನಮ್ಮ ಒಂದು ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಆಗುತ್ತೆ ಅಂತ. ಎಸ್, ಇಲ್ಲಿ ಇದನ್ನು ನಾನು ಕ್ಲಿಕ್ ಮಾಡ್ತಾ ಇದ್ದೇನೆ ಇವಾಗ. ಇಲ್ಲಿ ನೋಡಿ, ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಕೇಳ್ತಾ ಇದೆ. ಅದನ್ನು ತೆಗೆದುಕೊಂಡು ನಾವು ಲಾಗಿನ್ ಮಾಡಿದಾಗ ನಮ್ಮ ಒಂದು ಅಡ್ಮಿಟ್ ಕಾರ್ಡ್ಗಳು ಇಲ್ಲಿ ಡೌನ್ಲೋಡ್ ಆಗ್ತಾವೆ ಅಂತಂದು ಹೇಳ್ಬೋದು. ನಾವು ಅಪ್ಲಿಕೇಶನ್ ಹಾಕುವಾಗ ತೆಗೆದಿಟ್ಕೊಂಡಿರ್ತೇವೆ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು. ಸೊ ಅದನ್ನು ಕೊಟ್ಟರೆ ಇಲ್ಲಿ ನಮ್ಮ ಅಡ್ಮಿಟ್ ಕಾರ್ಡ್ಗಳು ಡೌನ್ಲೋಡ್ ಆಗ್ತಾವೆ. ಸೊ ನಾನು ಅದನ್ನು ಡೌನ್ಲೋಡ್ ಮಾಡಿ ಕೂಡ ನಿಮ್ಗೆ ಇವಾಗ ತೋರಿಸ್ತೀನಿ, ಒಂದು ನಿಮಿಷ. ಓಕೆ, ನಾನಿವಾಗ ಹಾಕ್ತಾ ಇದ್ದೇನೆ ನೋಡಿ, ನಂದೇ ಹಾಕಿ ನಾನು ತೋರಿಸ್ತೇನೆ. MV space ಆಯ್ತಾ? ಎಸ್, ಡೌನ್ಲೋಡ್ ಮಾಡ್ತಾ ಇದ್ದೀನಿ. ಇನ್ವ್ಯಾಲಿಡ್ ಯೂಸರ್ ನೇಮ್ ಅಂತ ಬರ್ತಾ ಇದೆ, ಒಂದು ನಿಮಿಷ. ಓಕೆ, ಡೌನ್ಲೋಡ್ ಮಾಡ್ತಾ ಇದ್ದೀನಿ ಹಾಲ್ ಟಿಕೆಟನ್ನು. ಡೌನ್ಲೋಡ್ ಮಾಡಿ ತೋರಿಸ್ಬೇಕು ನಿಮ್ಗಂತ. ಮೇಲ್ಗಡೆ ನೇಮ್ ಹಾಕಿರ್ತೀನಿ, ಕೆಳಗಡೆ ಪಾಸ್ವರ್ಡನ್ನು ಹಾಕಿರ್ತೀನಿ. ಯೂಸರ್ ನೇಮ್, ನೇಮ್ ಅಂದರೆ ನೇಮ್ ಅಲ್ಲ, ನಾವು ಅಪ್ಲಿಕೇಶನ್ ಹಾಕುವಾಗ ತೆಗೆದುಕೊಂಡಿರ್ತೇವಲ್ಲ ಆ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಬೇಕು. ಸೊ ಇಲ್ಲಿ ಎಲ್ಲ ಬರ್ತಾ ಇದೆ ನೋಡಿ, hall ticket, personal details, education ಅಂತಂದೆಲ್ಲ show ಆಗ್ತಾ ಇದೆ ಅಂತ ಭಾವಿಸ್ತೀನಿ. ಓಕೆ, ಸೊ ಇದರಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದೇನು ಹಾಲ್ ಟಿಕೆಟ್ ಆಗಿರುತ್ತೆ. ಸೊ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ತಾ ಇದ್ದೀನಿ. ಸರ್ವರ್ ಬ್ಯುಸಿ ಇರೋ ಕಾರಣದಿಂದಾಗಿ ಸ್ವಲ್ಪ ಲೇಟ್ ಆಗ್ತಾ ಇದೆ, ವೇಟ್ ಮಾಡಿರಿ, ಡೌನ್ಲೋಡ್ ಆಗ್ತಾ ಇದೆ.
ಓಕೆ, ಡೌನ್ಲೋಡ್ ಆದಮೇಲೆ ಈ ರೀತಿ ನಮ್ಮ ಒಂದು ಇನ್ಫಾರ್ಮೇಷನ್ ಶೋ ಆಗುತ್ತೆ ಅಲ್ಲಿ. ಇಲ್ಲಿ ಕೆಳಗಡೆ ಡೌನ್ಲೋಡ್ ಅಂತ ಕೊಡಬೇಕಾಗತ್ತೆ ನಮಗೆ. ಓಕೆ, ಕೆಳಗಡೆ ಡೌನ್ಲೋಡ್ ಅಂತ ಕೊಡಬೇಕು. ನೋಡಿ, ನಂದು ಪ್ರೆಸೆಂಟೇಷನ್ ಗರ್ಲ್ಸ್ ಹೈಸ್ಕೂಲ್ ಧಾರವಾಡ ಬಂದಿರುತ್ತೆ. ಸೊ ನಮ್ಮದು ಧಾರವಾಡ ಜಿಲ್ಲಾ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ, ಅಲ್ಲಿ ಬಂದಿರುತ್ತೆ. ಯಾರಾದರೂ ಬಂದರೆ ಭೇಟಿಯಾಗಿ. Presentation Girls High School Dharwad. Paper 1, paper 2 ಎರಡೂ ಇರುತ್ತೆ. ಸೊ ಆ ಕಾರಣಕ್ಕಾಗಿ ಧಾರವಾಡ ಬಂದಿರುತ್ತೆ. ನಮ್ಮದು D.Ed ಕೂಡ ಆಗಿದೆ ಅಲ್ವಾ, ಸೊ ಹಾಗಾಗಿ ಪೇಪರ್ 2 B.Ed ಆದವ್ರದ್ದು ಮಾತ್ರ ಎಲ್ಲ ಅವ್ರದ್ದು ಹುಬ್ಳಿ ಬಂದಿರುತ್ತೆ. ನಮ್ಮ ಸಿಸ್ಟರ್ದು ಹುಬ್ಳಿ ಬಂದಿದೆ, ಬಟ್ ನಂದು ಧಾರವಾಡ. ಎಸ್, ಈ ಥರ ಡೌನ್ಲೋಡ್ ಆಗಿ ಬರುತ್ತೆ ನೋಡಿ. ಟೈಮಿಂಗ್ಸ್ಗಳು ಮತ್ತು ನಮ್ಮ ಒಂದು ಏನಪ್ಪ ಅಂತಂದರೆ ಸೆಂಟರ್ ನೇಮ್ ಕೂಡ ಇಲ್ಲಿ ನೀವು ಗಮನಿಸ್ಕೋಬಹುದು. ಸೆಂಟರ್ ನೇಮ್ ಇದೆ. ಎಸ್, ಪೇಪರ್ 1 ಪೇಪರ್ 2 ಎರಡಕ್ಕೂ ಕೂಡ ಅಪ್ಲೈ ಮಾಡಿರ್ತೇನೆ ನಾನು. ನಮ್ಮದು D.Ed ಕೂಡ ಆಗಿದೆ. ಸೊ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಎಸ್, ಏನು ಅಂತ ಅಂತಂದು ಎಲ್ಲ ಒಂದು ಅಂಶಗಳದಾವೆ. ಮತ್ತು ಅಭ್ಯರ್ಥಿಗಳಿಗೆ ಅಧಿಸೂಚನೆಯನ್ನು ಕೂಡ ಕೊಟ್ಟಿರ್ತಾರೆ. ಫೋಟೋ, ಸೈನ್ ಎಲ್ಲವೂ ಕೂಡ ಇಲ್ಲಿ ಇರುತ್ತೆ ಅಂತ ಹೇಳ್ತಾ. ಓಕೆ, ಈ ರೀತಿಯಾಗಿ ಎಲ್ಲರದು ಹಾಲ್ ಟಿಕೆಟ್ ಡೌನ್ಲೋಡ್ ಆಗ್ತಾ ಇದೆ. ಸ್ವಲ್ಪ ಸರ್ವರ್ ಬ್ಯುಸಿ ಇರೋದ್ರಿಂದ ಲೇಟ್ ಆಗ್ತಾ ಇದೆ, ನೋಡಿಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ ಆರಾಮಾಗಿ. ಓಕೆ, ಎಲ್ರಿಗೂ ಕೂಡ ಈ ಒಂದು ವಿಡಿಯೋದ ಮೂಲಕ ನಿಮ್ಮ ಒಂದು KARTET ಯಶಸ್ವಿಯಾಗಿ ಪಾಸಾಗಲಿ ಅಂತಂದು ಆಲ್ ಆರ್ಗೆ ಎಲ್ಲರಿಗೂ ಕೂಡ ಏನಪ್ಪ ಅಂತಂದ್ರೆ ಆಲ್ the ಬೆಸ್ಟನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. Okay, good luck for your exam. Okay, thank you all.